ಒಂದು CM ಹಿಂದೆ ನಿಂತು ರಾಜಣ್ಣಗೆ ಸತೀಶ್ ಜಾರಕಿಹೊಳಿ ಬಿಟ್ಟು ಈ ರೀತಿ ಮಾಡ್ತಾ ಇದ್ದಾರೆ ಅನ್ನೋದು.
ಅಲ್ಲಿ ನಾವು ಒಂದು ಪ್ರಾಕ್ಸಿ ವಾರ್ ಅಂತ ನಾ ಹೇಳಿದ ಅರ್ಥನೇ ಅದು. ಮುಖ್ಯಮಂತ್ರಿಗಳು ಏನೂ ಮಾತಾಡ್ತಾ ಇಲ್ಲ. DK Shivakumar ನಾನು ಮುಂದಿನ ಮುಖ್ಯಮಂತ್ರಿ ಆಗಬೇಕು ಅಂತ ಹೇಳಿ ಅವ್ರೇನು ಹೇಳ್ತಾ ಇಲ್ಲ. ಅವರು ಹಿಂಬಾಲಕರ ಶಾಸಕರು ಹೇಳ್ತಾರೆ ಮುಂದಿನ ಮುಖ್ಯಮಂತ್ರಿ DK Shivakumar ಅಂತ ಹೇಳಿ. ಈಗ ಸಿದ್ದರಾಮಯ್ಯನವರು ಮುಂದುವರಿಬೇಕಂತಾರೆ ಅವರ ಇರುವಂಥ ಅವ್ರಿಗೆ ಕ್ಲೋಸ್ ಇರುವಂಥ ಏನು ಸರ್ಕಲ್ ಇದೆ, ಅವ್ರು ಹೇಳ್ತಾರೆ ಸಿದ್ದರಾಮಯ್ಯನವರು 5 ವರ್ಷ ಮುಖ್ಯಮಂತ್ರಿ ಅಂತೇಳಿ. ಹೀಗಾಗಿ ಅದ್ರದ್ದು ಏನು ಇನ್ ಫೈಟಿಂಗ್ ಇದೆಯಲ್ಲ, ಅದ್ರ ರಿಸಲ್ಟ್ ಏನದ ಕೊನೆಗೆ ಈ ಸರ್ಕಾರ ಕೊಲ್ಯಾಪ್ಸ್ ಆಗ್ತದೆ. ಇವತ್ತಿಲ್ಲ ನಾಳೆ ಯಾವಾಗಾದ್ರೂ ಕೊಲ್ಯಾಪ್ಸ್ ಆಗ್ಬೋದು, ಎನಿ ಟೈಮ್.
ಸರಿ, ಫಸ್ಟ್ ಹನಿ ಟ್ರ್ಯಾಪ್ ಅಂತಂದ್ರು, ಆಮೇಲೆ ಈಗ ಕೊಲೆ ಆರೋಪದಲ್ಲಿ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು. ಫಸ್ಟ್ ಹನಿ ಟ್ರ್ಯಾಪ್ ಆಗಿದೆ, ಅಟೆಂಪ್ಟ್ ಆಗಿದೆ ಅಂತ ರಾಜನ್ ಅವರು ಸದನದಾಗ ಹೇಳ್ತಾರೆ. ಈಗ ಅವ್ರ ಮಗ ಹೋಗಿ ಕೊಲೆ ಸಂಚು ರೂಪಿಸಿದ.
ಅಲ್ಲ, ಅದಕ್ಕೆ ಇದು ನೋಡ್ರಿ, ಇದು ಏನಾಗಿದೆ ಒಟ್ಟು ಸಮಸ್ಯೆ. ಅದರಲ್ಲಿ ಹನಿ ಟ್ರ್ಯಾಪದ್ದು ಭಾಳಷ್ಟು ಒಳಗಿನ ವಿಚಾರಗಳು ಇದಾವೆ. ಅದು ಮುಖ್ಯಮಂತ್ರಿಗೆ ಗುರ್ತಿದೆ, DK Shivakumar ಗುರ್ತಿದೆ. ಅದನ್ನು ಬಹಿರಂಗ ಮಾಡಿದರೆ ಏನಾಗ್ತದೆ, ಎನ್ಕ್ವೈರಿ ಆದರೆ ಏನು ಇಫೆಕ್ಟ್ ಆಗ್ತದೆ ಸರ್ಕಾರ ಮೇಲೆ, ಆಗದಿದ್ರೆ ಏನಾಗ್ತದೆ, ಎಲ್ಲವನ್ನೂ ವಿಚಾರ ಮಾಡಿಕೊಂಡು. ಈಗ ರಾಜಣ್ಣನ ಮಗ ರಾಜೇಂದ್ರ ಅವ್ರು ಮೊದಲು ಹನಿ ಟ್ರ್ಯಾಪ್ ಅಂತಂದ್ರು, ಈಗ ನಂಗೆ ಕೊಲೆ ಬೆದರಿಕೆ ಅಂತ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅಂದ್ರೆ ಇದ್ರ ಅರ್ಥ ಏನಾಗತ್ತೆ, ಡೇ ಬೈ ಡೇ ಸ್ಟೇಟ್ಮೆಂಟ್ಗಳು ಚೇಂಜ್ ಆಗ್ತವೆ. ಇವತ್ತು ರಾಜಣ್ಣವರು ಓಪನ್ ಅಸೆಂಬ್ಲಿಯಲ್ಲಿ ಅಲಿಗೇಷನ್ ಮಾಡಿ ಹನಿ ಟ್ರ್ಯಾಪ್ ಆಗ್ತದೆ ಅಂತ ಹೇಳಿ ಕೊನೆಗೆ ಕಂಪ್ಲೇಂಟ್ ಕೊಡ್ಬೇಕಲ್ಲ ತಕ್ಷಣ. ಇವತ್ತು ಏನು ನನಗೇನೋ ತೊಂದರೆ ಆದರೆ ಇವತ್ತು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡಬೇಕು. ಇವತ್ತು ಯಾವುದೋ ಒಂದು ಕ್ರಿಮಿನಲ್ ಆ್ಯಕ್ಟ್ ಆತಂದ್ರೆ ಇಮಿಡಿಯೇಟ್ಲಿ ಸಡನ್ ಆಗಿ ಆ್ಯಕ್ಷನ್ ಆಗಬೇಕು, ಕಂಪ್ಲೇಂಟ್ ಫೈಲ್ ಆಗಬೇಕು. ನೀವು ಕಂಪ್ಲೇಂಟ್ ಮಾಡಿಲ್ಲ ಅಂದ್ರೆ ನಿಮ್ಮದಲ್ಲಿ ಏನೋ ಒಂದು ವೀಕ್ನೆಸ್ ಅದ ಅಂತ ಅರ್ಥ ಆಗ್ತದೆ. ನೀವು 4-5 ದಿವಸ ವಿಚಾರ ಮಾಡಿಕೊಂಡು ಕಂಪ್ಲೇಂಟ್ ಕೊಡ್ತೀರ ಅಂತಂದ್ರೆ ನಿಮ್ಮ ಎಲ್ಲ ಮೈನಸ್ ಪಾಯಿಂಟ್ಸ್ ಅದಾವು. ಅದಕ್ಕಾಗಿ 10 ಸಲ ವಿಚಾರ ಮಾಡಿ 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 ಒಂದೇನೋ ಒಂದು ಪರ್ಮಿಷನ್ ಕಡೆ ಕಂಪ್ಲೇಂಟ್ ಯಾರ ಕಡೆ ಕೊಡಬೇಕು, ಇನ್ವೆಸ್ಟಿಗೇಷನ್ ಆಫೀಸರ್ ಯಾವ ಕನ್ಸರ್ನ್ ಪೊಲೀಸ್ ಸ್ಟೇಷನ್ ಇರ್ತದೆ ಅಥವಾ ಯಾರು ಹೈಯರ್ ಆಫೀಸರ್ ಇರ್ತಾರೆ ಅವ್ರಿಗೆ ಹೋಗಿ ಕಂಪ್ಲೇಂಟ್ ಕೊಡಬೇಕು. ಅದು ಬಿಟ್ಟು ಎಲ್ಲಿ ಕೊಡ್ತೀರಿ? ಹೋಮ್ ಮಿನಿಸ್ಟರ್. ಹಂಗಾರೆ ಪ್ರತಿಯೊಬ್ಬ ಜನಸಾಮಾನ್ಯರು ಏನಾದ್ರು ಅನ್ಯಾಯ ಆದರೆ ನಾವು ಹೋಮ್ ಮಿನಿಸ್ಟರ್ ಹೋಗಿ ಕಂಪ್ಲೇಂಟ್ ಕೊಡಬೇಕು, ಅವ್ರು ಅಲ್ಲಿ ಫಾರ್ವರ್ಡ್ ಮಾಡಬೇಕು. ಇದೆಂತ ಪದ್ಧತಿ ಇದು? ಒಬ್ಬ ಮಿನಿಸ್ಟರ್ ಇದ್ದಂಥವ್ರಿಗೆ ಈ ಪ್ರೊಸೀಜರ್ ಗುರ್ತಿಲ್ಲ ಅಂತಂದ್ರೆ ಬಹುಶಃ ಏನೋ ಒಂದು ಒಳಗೆ ಏನೋ ನಡೀತಾ ಇದೆ. ಇದನ್ನು ಮುಚ್ಚಿ ಹಾಕುವಂಥದ್ದಾಗಲಿ ಹನಿ ಟ್ರ್ಯಾಪು, ಅಥವಾ ಹನಿ ಟ್ರ್ಯಾಪ್ ಭಾಳ ಸೀರಿಯಸ್ ಆಗಿ ಇನ್ವೆಸ್ಟಿಗೇಷನ್ ಆದರೆ ಯಾರ್ಯಾರು ಇನ್ವಾಲ್ವ್ಮೆಂಟ್ ಅದ, ಯಾರ್ಯಾರು ಹೊರಗೆ ಬರ್ತಾರೆ ಹೆಸರುಗಳು, ಅದರಿಂದ ಕಾಂಗ್ರೆಸ್ ಸರ್ಕಾರಕ್ಕೆ ತೊಂದರೆ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಸರ್ಕಾರ 100% ಈ ಹನಿ ಟ್ರ್ಯಾಪ್ ವಿಚಾರದಿಂದ ನ್ಯಾಷನಲ್ ಲೆವೆಲಲ್ಲಿ ಡಿಬೇಟ್ ಆಯ್ತಿದ್ದು. ಅಲ್ಲಿ ದಿಲ್ಲಿಯಲ್ಲಿದ್ದಾಗೂ ಅಲ್ಲಿಗೆ ಪಾರ್ಲಿಮೆಂಟ್ಲಿ ಹೋಗಲಿ ಅಥವಾ ನಮ್ಮ ಕರ್ನಾಟಕ ಭವನದಲ್ಲಿ ಬಂದು ಅದನ್ನೇ ರಿಯಾಕ್ಷನ್ ಕೇಳೋರು ಮೀಡಿಯಾದವರು ಸತಿ ನಂಗಲ್ಲಿ. ಹೀಗಾಗಿ ನ್ಯಾಷನಲ್ ಲೆವೆಲ್ ಡಿಬೇಟ್ ಆಯಿತು. ಆ ಹಿನ್ನೆಲೆಯಲ್ಲಿ ಇದು ಹನಿ ಟ್ರ್ಯಾಪದ್ದು ಏನದ ಇನ್ರೋಡ್ಸ್ ಹೋದರೆ ಬಹುಶಃ ಈ ಸರ್ಕಾರಕ್ಕೆ ತೊಂದರೆ ಆಗ್ತದೆ. ಅದಕ್ಕೆ ಅವರು ಇನ್ವೆಸ್ಟಿಗೇಷನ್ ಮಾಡ್ದಾಗ ಮಾಡ್ತಾರೆ, ಇನ್ನು ಮುಚ್ಚಿ ಹಾಕುವಂಥ ಕೆಲಸ ಮಾಡ್ತಾರೆ. ಇದೇನೋ ಯಾವುದು ಕೇಸ್ ಹೊರಗೆ ಬರೋದೇ ಇಲ್ಲ ತಿಳ್ಕೊಂಬಿಡ್ರಿ. ಮತ್ತು ಹಿಂದಕ್ಕೆಲ್ಲ ಹಿಂದೆ ಯಾವ್ಯಾವ ಹನಿ ಟ್ರ್ಯಾಪ್ ಆಗ್ಯಾವಲ್ಲ, ಯಾವ ಹೊರಗೆ ಬಂದವನು? ಆ ಸಂತ್ರಸ್ತ ಮಹಿಳೆಯರು ಯಾರು ಹೆಸರು ಹೊರಗೆ ಬಂದು ಅಥವಾ ಅವ್ರ ಕಂಪ್ಲೇಂಟ್ ಮುಂದುವರಿಸಿ ಯಾರಿಗೆ ಶಿಕ್ಷೆ, ದಂಡ, ಜೈಲುವಾಸ ಆತನು? ಇಲ್ಲ. ಇದನ್ನ ಹಂಗ ಮುಚ್ಚಾಕ್ತಾರೆ ಅಷ್ಟೇ.
ಸರ್, ಓವರಾಲ್ ಇದು DK weak ಮಾಡ್ಲಿಕ್ಕೆ ಮಾಡ್ತಿದಾರ ಅಂತ.
ನಾ ಹೇಳಿದ್ರೆ DK ಅವರು ವೀಕ್ ಆಗ್ತಾರೋ, ಸಿದ್ದರಾಮಯ್ಯ ವೀಕ್ ಆಗ್ತಾರೋ, ಇಬ್ಬರು ವಾರ್ ನಡೀತಾ ಇದೆ. ಅಧಿಕಾರದ ದಾಹದ ಸಲುವಾಗಿ ಇಬ್ಬರ ನಡುವೆ ವಾರ್ ನಡೀತಾ ಇದೆ. ಅದರಲ್ಲಿ ಯಾರು ಗೆಲ್ತಾರೋ, ಯಾರು ಸೋಲ್ತಾರೋ, ಯಾರು ವೀಕ್ ಆಗ್ತಾರೋ ಅದು ಕಾಂಗ್ರೆಸ್ ಬಿಟ್ಟಂತ ವಿಚಾರ. DK ಅವರು ವೀಕ್ ಆಗಲಿ ಸ್ಟ್ರಾಂಗ್ ಆಗಲಿ ನಮಗೇನಾಗೋದೈತಿ?
ಈ ಪ್ರಕರಣ.
ಸಿದ್ದರಾಮಯ್ಯ ವೀಕ್ ಆಗಲಿ ಸ್ಟ್ರಾಂಗ್ ಆಗಲಿ ನಮ್ಮ BJP ಏನಾಗೋದೈತಿ? ನಮ್ಮ ಪಾರ್ಟಿ ನಾವು ಸ್ಟ್ರೆಂಥನ್ ಮಾಡ್ತೀವಿ. ಆದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಸರ್ಕಾರದ ಇಮೇಜ್ ಉಳಿದಿಲ್ಲ, ಆಡಳಿತದಲ್ಲಿ ಬಿಗಿ ಆಡಳಿತ ಹೋಗ್ಬಿಟ್ಟದೆ, law and order situation worst ಆಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಸರ್ಕಾರ ಇದ್ರೂ ಅಷ್ಟೇ ಇಲ್ದ್ರೂ ಅಷ್ಟೇ, ಒಂದು ರೀತಿಯಿಂದ ಇದು ಡೆಡ್ ಅಂತಂತ ಸತ್ತು ಹೋಗಿದೆ ಈ ಸರ್ಕಾರ.
ಕೋಮಾ ಕೋಮಾ.
ಕೋಮಾ ಸ್ಥಿತಿಗೆ ಬಂದು ಈ ಡೆಡ್ ಆಗುವಂತ ಪರಿಸ್ಥಿತಿ ಬಂದದ, ಈಗ ಸತ್ತೋಗಿದೆ, ಈಗ ಏನು ಉಳಿದಿಲ್ಲ ಈಗ. ಹೀಗಾಗಿ ಅದು ಅಂತಿಮ ಯಾತ್ರೆ ಮಾಡ್ಬೇಕಾಗಿದೆ ಅಷ್ಟೇ.